ಖುಷಿ ಇರುತ್ತೆ ನಿಮ್ಮ ಫೀಲಿಂಗ್ಸ್ ಹೇಗಿತ್ತು ನಿಮ್ಮ ಎಕ್ಸ್ಪೀರಿಯನ್ಸ್ ಅನ್ನ ಕೂಡ ದಯವಿಟ್ಟು ಈ ವೇದಿಕೆಯಲ್ಲಿ ಶೇರ್ ಮಾಡಬೇಕು ಎಲ್ರಿಗೂ ನಮಸ್ಕಾರ ಮೊದಲೇದಾಗಿ ನಮ್ಗೆ ತುಂಬಾ ಖುಷಿ ಆಗ್ತಿರೋ ವಿಷಯ ಏನು ಅಂದ್ರೆ ಮತ್ತೆ ನಮ್ಮ ಕನ್ನಡ ಸಿನಿಮಾಗೆ ಅದೇ ಒಂದು ಹೊಳಪು ಅದೊಂದು ಮೆರುಗು ಸಿಗ್ತಾ ಇದೆ ಅದು ಈ ಸಿನಿಮಾದ ಟೀಸರ್ ಇರ್ಬೋದು ಅಥವಾ ಈ ಹಾಡ್ಗಳು ನೋಡೋದಾಗಿರ್ಬೋದು ಮತ್ತೆ ಕನ್ನಡ ಸಿನಿಮಾ ಒಂದು ಹೊಸ ಅಲೆಯನ್ನು ಸೃಷ್ಟಿಸೋ ಒಂದು ದಾರಿಲಿ ಹೋಗ್ತಾ ಇದೆ ಅದು ನನ್ಗೆ ತುಂಬಾ ಖುಷಿ ಆಗ್ತಾ ಇದೆ ಅದನ್ನ ಬೆಳೆಸೋದಕ್ಕೆ ಸ್ವೀಕರಿಸೋದಕ್ಕೆ ಅಷ್ಟೇ ಕಾತುರದಿಂದ ನಮ್ಮ ಕನ್ನಡ ಪ್ರೇಕ್ಷಕರು ಕಾಯ್ತಾ ಇದ್ದಾರೆ ಅದಕ್ಕೆ ಪೂರಕವಾಗಿ ಸಹಾಯ ಕೊಡೋದಕ್ಕೆ ನಮ್ಮ ಮಾಧ್ಯಮ ಮಿತ್ರರು ಇದ್ದಾರೆ ಎಲ್ರಿಗೂ ಥ್ಯಾಂಕ್ ಯು ಅಂಡ್ ಲೆಟ್ ದ ಸಕ್ಸಸ್ ಜರ್ನಿ ಕಂಟಿನ್ಯೂ ಅಂತ ವಿಶ್ ಮಾಡ್ತೀನಿ ಇಡೀ ತಂಡಕ್ಕೆ ಮೊದಲೇದಾಗಿ ಒಂದು ಅದ್ಭುತವಾದ ರಾಜ ಏಕೆಂದ್ರೆ ಅವರೇ ನೆಕ್ಸ್ಟ್ ಹೀರೋ ಆಗ್ತಾ ಎಫರ್ಟ್ ನಿಮ್ಮ ಡೆಡಿಕೇಶನ್ ಖಂಡಿತವಾಗ್ಲೂ ಸ್ಕ್ರೀನ್ ಮೇಲೆ ಕಾಣ್ತಾ ಇದೆ ಅಂಡ್ ಏನ್ ಹೇಳ್ಬೇಕು ಆಲ್ ದಿ ಬೆಸ್ಟ್ ಜೊತೆಗೆ ಇನ್ನೊಂದು ತುಂಬಾ ಖುಷಿಯಾದ ವಿಷಯ ಏನು ಅಂತಂದ್ರೆ ನಾನು ನನ್ನ ಕೆರಿಯರ್ ಸ್ಟಾರ್ಟ್ ಮಾಡಿದಾಗ ನನಗೆ ನನ್ನ ಹಿರಿಯರು ಅಂದ್ರೆ ಡೈರೆಕ್ಟರ್ಸ್ ಇರ್ಬೋದು ಎಲ್ಲರೂ ಹೇಳಿದ್ದು ಈ ಕಲಾ ಸರಸ್ವತಿ ಎಲ್ಲರೂ ಕೈ ಬೀಸಿ ಕರೆಯಲ್ಲ ಕರೆದಾಗ ಅದನ್ನ ತುಂಬಾ ಭಕ್ತಿಯಿಂದ ನಿಷ್ಠೆಯಿಂದ ನಮ್ ಕೆಲಸನ ನಾವು ಮುಂದುವರ್ಸ್ಬೇಕು ಅಂತ ಅಂತ ಒಂದು ಒಳ್ಳೆ ಅವಕಾಶ ರಾಣಾ ಅವ್ರಿಗೆ ಪ್ರಿಯಾಂಕಾ ಸಿಕ್ಕಿದೆ ಅಂಡ್ ಅವ್ರ ಅದನ್ನ ತೆರೆ ಮೇಲೆ ಅವರ ಒಂದು ಆ ಭಕ್ತಿ ಆ ಡೆಡಿಕೇಶನ್ ಅವ್ರಿಗೆ ಇರುವಂತಹ ಪ್ಯಾಷನ್ ಕಾಣ್ತಾ ಇದೆ ಆಲ್ ದಿ ಬೆಸ್ಟ್ ಅಂಡ್ ಪ್ರಿಯಾಂಕಾ ಇವತ್ತು ಏನಂತಾರೆ ರಾಖಿ ಹಬ್ಬ ಯಾವಕಾಶ ಕೊಟ್ಟಿದ್ದಾರೆ ಅದನ್ನ ಪಡಿಸ್ಕೊಡಿ ಪಡಿಸ್ಕೊಟ್ಟೆ ಅದು ಗೊತ್ತಾಗ್ತದೆ ತೆರೆ ಮೇಲೆ ಸೊ ಆಲ್ ದಿ ಬೆಸ್ಟ್ ಯೂಟ್ಯೂಬ್ ಅಂಡ್ ತರುಣ್ ಬಗ್ಗೆ ಹೇಳೋದಾದ್ರೆ ಐ ಥಿಂಕ್ ಈಸ್ ಅವರು ತಂದೆ ಹೆಸರನ್ನ ಅವರು ಅಷ್ಟೇ ಒಂದು ಲೆಗಸಿ ಹಾಗೆ ತುಂಬಾ ಚೆನ್ನಾಗಿ ಕಂಟಿನ್ಯೂ ಮಾಡ್ತಾ ಇದ್ದಾರೆ ನಾನು ಫಸ್ಟ್ ತರುಣ್ ನ ಮೀಟ್ ಮಾಡಿದ ಒಂದು ಡ್ಯಾನ್ಸ್ ಶೋ ನಲ್ಲಿ ಅವ್ರ ಪಾರ್ಟಿಸಿಪೆಂಟ್ ನಾನು ಜಡ್ಜ್ ಆಗಿದ್ದೆ ಅವಾಗ ಡ್ಯಾನ್ಸರ್ ಆಗಲೂ ಅಷ್ಟೇ ಅಷ್ಟೇ ಅದ್ಭುತವಾಗಿ ಡ್ಯಾನ್ಸ್ ಮಾಡಿದ್ರು ಅಂಡ್ ನಟ್ಟೆನಲ್ಲ ನಟನೆನಲ್ಲೂ ಅಷ್ಟೇ ಎಲ್ರಿಗೂ ಗೊತ್ತಿದೆ ಅಂಡ್ ಆಸ್ ಅ ಡೈರೆಕ್ಟರ್ ಇಸ್ ಅಮೇಸಿಂಗ್ ಅವರ ಚೌಕ ಸಿನಿಮಾ ನನ್ಗೆ ಇವಾಗ್ಲೂ ದ ಮೋಸ್ಟ್ ಫೇವ್ರೆಟ್ ಐ ಕ್ಯಾನ್ ಸೇ ಅಂಡ್ ಈಗ ಪ್ರೊಡ್ಯೂಸರ್ ಆಗು ಇಂತ ಒಳ್ಳೆ ಸಿನಿಮಾಗಳು ಮಾಡ್ತಾ ಇದಾರೆ ಆಲ್ ದ ಬೆಸ್ಟ್ ಯೂ ಟ್ಯೂಬ್ ಸೊ ಏನು ಹೇಳಿ ಐ ಜಸ್ಟ್ ಸೋ ಹ್ಯಾಪಿ ಥ್ರಿಲ್ ತುಂಬಾ ಖುಷಿ ಆಗ್ತಾ ಈ ಆಗಲೇ ಹೇಳಂಗೇ ಈ ಸಕ್ಸಸ್ ಇದೆ ರೀತಿ ಮುಂದವರೆ ಅಂತ ತರ ಐಸ್ತಿನಿ ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್ ಸುಧಾರಕ ಇಲ್ಲ ಐ ವಾಸ್ ಅ ಬ್ಲಾಂಕ್ ಸ್ಲೇಟ್ ಯಾಕೆಂದ್ರೆ ನನಗೆ ಒಂದು ನನಗೆ ಸಿಕ್ಕಂತ ಆಪರ್ಚುನಿಟಿ ಮ್ಯಾಗ್ನಿಟ್ಯೂಡ್ ಏನು ಅನ್ನೋದು ಗೊತ್ತಿರ್ಲಿಲ್ಲ ಮಾಡು ಅಂತ ಹೇಳಿದರೆ ಮಾಡ್ಬೇಕು ಅನ್ನೋದು ಅಷ್ಟು ಗೊತ್ತಿತ್ತು ಬಟ್ ಕ್ಯಾಮ್ರಾ ಫಿಯರ್ ಆಗ್ಲಿ ಸ್ಟೇಜ್ ಫಿಯರ್ ಆಗ್ಲಿ ಇರ್ತಿಲ್ಲ ಯಾಕೆಂದ್ರೆ ಬಿಕಾಸ್ ಚೈಲ್ಡ್ ಆರ್ಟಿಸ್ಟ್ ಆಗಿದ್ನ ಮಾಡ್ತಾ ಇದ್ರಿಂದ ಕ್ಯಾಮ್ರಾ ಏನು ಹೊಸ್ತು ಅಲ್ಲ ನನ್ಗೆ ಸೊ ಆ ಫಿಯರ್ ಇದ್ದಿಲ್ಲ ಬಟ್ ಆಮೇಲೆ ಅಪ್ಪಾಜಿ ಅವ್ರ ಜೊತೆ ಆಕ್ಟ್ ಮಾಡುವಾಗ ಒಂದು ಸೆಕೆಂಡ್ ಅಪ್ಪ ಅಂತ ಅವಾಗ ಅನ್ಸಿದ್ರುಂಟು